ಏಯ್ ಪಾಮಸಾನ್ ಬಗಾಸ್ ಮೆಟ್ಕೊಟ್ ಲಗಾಸ್.
ಓಕೆ. ಎಂತದ ಮೆಟ್ಟು ಕಟ್ಟೆ ಲಗಾಯಿಸದ ಎಲ್ಲೈತೆ?
ಅಯ್ಯೋ ತಪ್ಪು ತಿಳ್ಕೊಬಾರ್ದು ಅಳಿಯಂದ್ರು, ಇದು ನಮ್ಮ ಮಾರಿಷಸ್ ಅಲ್ಲಿ ಆಡೋ ಭಾಷೆ, ಇದನ್ನ ಸಿಯಾಲು ಅಂತಾರೆ.
ಹಾ, ಓಹೋ,
ನಾವಿದ್ನ ಸೀಳ್ನಾಯಿ ಭಾಷೆ ಸೀಳ್ನಾಯಿ ಭಾಷೆ ಅಂತ ಕರಿತೀವಿ. ತಮ್ಮ ಬಲಗಾಲನ್ನ ಎತ್ತಿ ನಮ್ಮ ಅಂಗಳದಲ್ಲಿ ಇಟ್ಟು ದಯಮಾಡಿಸ್ಬೇಕು ಅಳಿಯಂದ್ರು.
thank you moms. Ton ಟಡನ್ ಟಡನ್ ಟಡ.
ಅಳೆ ಭಯ್ಯ, ಇದೇ ನನ್ನ ಅರಮನೆ ಹೆಂಗದೆ?
ಅದಾ ಬೆಂಗಳೂರಲ್ಲಿರೋ ನನ್ನ ಮನೆ ಕಂಪೇರ್ ಮಾಡಿದ್ರೆ ಇದು ತುಂಬಾ ಸಣ್ಣದೇನೆ.
ಓಹೋ,
ಆದ್ರೆ ನೀವು ಮಾವ ಅಲ್ವಾ, ಅದಕ್ಕೆ.
Excuse me, hello,
ಏನ್ ಡ್ರೈವರು ನಮ್ಮ ಮಳಿ ಮೈ ನೋಡ್ಬಿಟ್ಟು ದಂಗೊಡ್ದೋಗ್ಬಿಟ್ಟ?
ಅಳಿಮಯನ ಇವನಾ?
ಹೌದು, ಎಸ್.
ಯಾಕಪ್ಪ ಅಮ್ಜದ್ ಖಾನ್ ತರ ನಗ್ತಾ ಇದೆಯಾ?
ಅಳಿಯಂತರ ಕಾಣ್ತಾ ಇದೆಯಾ?
ಅಳಿಯನ್ ತರ ಕಾಣ್ಬೇಕಾದ್ರೆ South African bowler Allan Donald ತರ ಮುಗಿನ ಮೇಲೆ ಬಿಳಿ ಮೀಸೆ ಹಾಕೊಂಡಿರಕ್ಕಾಗತ್ತೆ. ನಿನ್ ನೋಡಿದ್ರು ಕೂಡ ಡ್ರೈವರ್ ತರ ಕಾಣಿಸ್ತಾ ಇಲ್ಲ, ಯಾವ್ದೋ ದೊಡ್ಡ ಮಿಲಿಟರಿ ಮ್ಯಾನ್ ಮಗನ್ ತರ ಕಾಣಿಸ್ತಾ ಇದೆಯಾ? ಮಾವಯ್ಯ, what is this ಮಾವಯ್ಯ, ಬರ್ತಿದ್ದಂಗೆ ಅಪ್ಶಕ್ನ. ನಿಮ್ಮೂರಲ್ಲಿ ಡ್ರೈವರ್ಗೆ ಯಜಮಾನ್ಗೆ ವ್ಯತ್ಯಾಸನೇ ಇಲ್ವಾ?
ಏ ಡ್ರೈವರು, ಏನ್ ನಿನ್ ತಲಲ್ಟೆ? ಯಾರ್ಯಾರು ಎಲ್ಲೆಲ್ಲಿ ಇರ್ಬೇಕು ಅಲ್ಲಲ್ಲೇ ಇರ್ಬೇಕು, ಗೊತ್ತಾಯ್ತಾ?
ಸಾರಿ ಮಾವಯ್ಯ, ಇವ್ರಿಗೆ ಮಾವಯ್ಯ. ನನ್ನ ಮಗನೇ, ನಾ ಇವ್ರ ಮಗಳನ್ನ ಲವ್ ಮಾಡ್ತೀನಿ ಅಂತ ಗೊತ್ತಿದ್ರು ನೀನು ಅಳಿಮಯ ಅಂತರ ನಾಟಕ ಹಾಕೊಂಡ್ ಬಂದಿದ್ಯಲ್ಲ, ಏನ್ ಸ್ಕೆಚ್ ಹಾಕೊಂಡ್ ಬಂದಿದ್ಯಾ?
ಟ್ಯಾಕ್ಕರ್ ಬಿಡ್ಲಾ.
ನಿನ್ ಜಾತಕಲ್ಲ ಹೇಳ್ಬಿಡ್ಲಾ?
ನಾನು ಹೇಳ್ಬಿಟ್ಲ ನೀನು ಯಾರು ಅಂತ.
ಏನ್ ಹೇಳ್ತೀಯ?
ಕಿಡ್ನಾಪ್ ಪ್ಲಾನ್ ಮಾಡಿದ್ದು, ಬ್ಯಾಗ್ ಕಿತ್ಕೊಳ್ಳೋಕೆ ಐಡಿಯಾ ಕೊಟ್ಟಿದ್ದು, ನೀನು ಡ್ರೈವರಾಗಿ ಬಂದು ಕೆಲಸ ಸೇರ್ಕೊಂಡಿರೋದು, ಒನ್ ಬೈ ಒನ್ ಎಲ್ಲ ಹೇಳ್ಬಿಡ್ತೀನಿ.
ಏನ್ ಹೇಳಿ ಅಂದ್ರೆ ನೀವಿಬ್ರು ಗುಸು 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 ಗುಸು.
ಏನಿಲ್ಲ.
ಸೆಟ್. ನಾನ್ ಕೇಳಿದ್ದ ಮಳೆ ಅಂದ್ರನ ಅಂದಂಗೆ ನಮ್ಮ ಮಳೆ ಇದ್ರ ಮೊದ್ಲೇ ಗೊತ್ತಾ ನಿಂಗೆ?
ಓ, ಎಷ್ಟು ದೊಡ್ಡ ಪಾಪ್ಯುಲರ್ ಫಿಗರ್, ಎಲ್ಲ ಸ್ಟೇಷನ್ಲು ಇವ್ರ ಫೋಟೋ ಇರುತ್ತೆ.
Popular ಫಿಗರು. ಸ್ಟೇಷನ್, ಹಾ ಸ್ಟೇಷನ್, Railway station ನಿಮ್ ಫೋಟೋ ಯಾಕಿರ್ತದೆ?
ಅದು railway station, railway station.
ಅದೇ ಇದು
ಅದು ಅದು ಕತ್ರಿ ಕತ್ರಿ ಮಾಂಸ.
ಕತ್ರಿ.
ಮೊನ್ನೆ ಈ ಟ್ರೈನ್ ಆಕ್ಸಿಡೆಂಟ್ ಆಯ್ತು ನೋಡಿ, ಅಲ್ಲಿ ತುಂಬಾ ಜನ ಕೇಟ್ ಬಿತ್ತಲ್ಲ, ಅಲ್ಲಿಗೆ ನಾನು ಹೋಗ್ಬಿಟ್ಟು ಬ್ಯಾಂಡೇಜ್ ನ ಕತ್ರಿಯಿಂದ ಕಟ್ ಮಾಡಿ ಪ್ಯಾಕ್ ಮಾಡಿ ಎಲ್ರಿಗೂ ಟ್ರೀಟ್ ಮಾಡಿದೆ.
ಹೌದು. ಹಾ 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 ಹಾ.
ಅದಕ್ಕೆ ಕೃತಜ್ಞತಾ ಪೂರ್ವಕವಾಗಿ ಎಲ್ಲ ಸ್ಟೇಷನ್ ನನ್ನ ಫೋಟೋ ಹಾಕೊಂಡಿದ್ದಾರೆ ಅಲ್ವಾ ಬ್ರದರ್?
ಓ, ಸೇವೆ ಸೇವೆ.
ಇಟ್ಕೊಂಡು
ಡ್ರೈವರ್ ಇಲ್ತ್ಕೊಂಡು ಏನ್ ಮಾಡ್ತಾ ಇದೀಯಾ? ಹೋಗಿ ಬೆಡ್ರೂಮ್ ರೆಡಿ ಮಾಡಿ ಹೋಗ್.
ಹೇಳಿದ್ ಕೇಳಿಸಿಲ್ವಾ? ಹೋಗ್ ಕೆಲಸ ನೋಡಗೋ, ದೋ your duty. ಯಾಕೆ ಹೇಳಿದ್ರೆ ಏನಾಯ್ತು?
ಈ ಚೇರ್ ತಗಲ್ದಂಗಾಯ್ತು
ಇದಾ?
ಓಯ್, ಎಲ್ಲ ಇದ್ಯಾ? ಫ್ರಾಡ್ ನನ್ ಮಗನೇ, ಲುಚ್ಚ ನನ್ ಮಗನೇ, ನನ್ನ ಡ್ರೈವರ್ ಅಂತ ಕರಿತೀಯನೋ?
ಬ್ರದರ್.
ಇಲ್ಲಿದ್ಯಾ? 420 ನನ್ ಮಗನೇ, ನಿನ್ನ ಕೊಚ್ಚಾಕ್ಬಿಡ್ತೀನಿ, ನಿನ್ನ.
ಅಯ್ಯೋ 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 ಅಯ್ಯೋ, ಕತ್ತರ್ಸಕ್ ಮುಂಚೆ ನಾನು ಹೇಳೋದನ್ನ ಕೇಳ್ಬಿಡು ಬ್ರದರ್.
ಸುಳ್ಳು ಸುಳ್ಳು, ಮತ್ತೆ ರೀಲ್ ಬಿಡ್ತೀನಿ ನನಗೆ, ಎತ್ತಾಕ್ಬಿಡ್ತೀನಿ ನಿನ್ನ.
ಹಾ, ಅಪ್ಪ ಅಪ್ಪ, ರೀಲ ರೀಲ್ ಯಾರು? ಅಯ್ಯೋ, ನಮ್ಮ ವಂಶದಲ್ಲಿ ಯಾರಾದ್ರೂ ರೀಲ್ ಬಿಟ್ಟಿದಾರಾ? ಇಲ್ವಲ್ಲ.
ಆ
ಹಾ, ನಾನು ಕತ್ರಿ ಕೆಲಸ ಮಾಡ್ತಿದ್ನ, ಸಡನ್ ಆಗಿ ಅರಮನೆ ಕರ್ಕೊಂಡ್ ಬರ್ತಿದ್ದ ಹಾಗೆ ಏನ್ ಮಾತಾಡ್ಬೇಕು ಅಂತ ಗೊತ್ತಿಲ್ಲದೆ ಏನೋ ಮಾತಾಡ್ಬಿಟ್ಟೆ, ಕ್ಷಮಿಸ್ಬಿಡು ಬ್ರದರ್.
ಆ ಹಾ, ಹೌದಾ? ಇದ್ರು ಇರ್ಬೋದು.
ಬ್ರದರ್,
ಅವ್ನು ನೀನ್ ಹೆಂಗ ಅಳಿಯ ಅಂತ ಕರ್ತಾ?
ಅದು ಕಾಫಿ ಪುಡಿ ಹಾಕ್ದೆ.
ಅವ್ನ್ ಏನ್ ಪುಡಿ ಆಗ್ತಾ ಅವನಿಗೆ? ಏಯ್, ಕಾಫಿ ಪುಡಿ ಆಗ್ತಾ?
ಅಯ್ಯಯ್ಯೋ ಅಯ್ಯೋ ಅಯ್ಯೋ, ಬಾ ಬಾ ಬಾ, ಅಯ್ಯೋ ಅಯ್ಯೋ, ನಾನು ಹೇಳೋದನ್ನ ಕೇಳು.
ಇವಾಗ ನಿನ್ ಕಣ್ಣಿಗೆ ಈ ಲಾಂಗಿನ ಪುಡಿ ಹಾಕ್ತೀನಿ.
ನೀನ್ ಕೊಟ್ಟಲ್ಲ ಈ 3 ತುತ್ತು ದುಂಗ್ರ, ಇದನ್ ಮಾರಕ್ಕೆ ಅಂತ ಮಾರವಾಡಿ ಅಂಗಡಿಗೆ ಹೋದ್ನಾ, ಅಲ್ಲಿ ವಯ್ಯ ಸಿಕ್ಬಿಟ್ಟು ನಾನು ನೋಡ್ಬಿಟ್ಟು ಅಳಿಮಯ್ಯ ಅಂತ ಹಾಗೆ ತಪ್ಕೊಂಡ್ಬಿಟ್ಟ.
ಹಾ ಹಾ,
ಹಾಗೆ ನಾನು ಇಲ್ಲಿ ಕರ್ಕೊಂಬಂದ. ಯಾಕೆ ಕರ್ಕೊಂಬಂದ ಅಂತ ನನಗೇನ್ ಗೊತ್ತು?
ಫ್ಯಾಮಿಲಿ ಉಂಗ್ರನ ಓಹೋ, ಕತೆ ಹಿಂಗ್ ಟ್ವಿಸ್ಟ್ ಆಗ್ತಿದ್ಯಾ?
ಹಾಗೆ ಏನದು?
ಓಕೆ ಓಕೆ, ಆದ್ರೆ ನಿನ್ಗ್ಯಾಕೆ ನೋಡು, ಮಾವನಿಗೆ ಮಾತ್ರ ನೀನು ಅಳಿಯನಾಗಿರು.
ಹಾ ಓಕೆ ಓಕೆ.
ಮಗಳ ತಂಟೆಗೆ ಏನಾದ್ರೂ ಹೋದ್ರೆ ನಿನ್ನ ಇದೇ ಲಾಂಗ್ ಇಂದ
ಹಾ ಥೂ ಹೆಣ್ಣೆ ಅದು ಒಳ್ಳೆ ಬಾತ್ರೂಮಲ್ಲಿರೋ ಬಿಳಿ ಜಿಲ್ಲೆ ತರ ಇದ್ದಾಳೆ.
ಏನಾ ನಿನ್ ಕಣ್ಗೆ ಹಾಗೆ ಕಾಣ್ಲಿ ಬಿಡು.
ನನ್ನ ಕಣ್ಣಿಗೆ ನನ್ನ ಕಣ್ಣಿಗೆ. ಹಾಂ ಹಾಂ
ಸರ್, ನಾನು ನಿಮ್ಮ ಹತ್ರ ಪರ್ಸನಲ್ ಆಗಿ ಮಾತಾಡಬೇಕಿತ್ತು.
ಹಾ, ನನ್ನ ಹತ್ರನಾ?
ನಿಮ್ಮ ಹತ್ರ ಅಲ್ಲ, ಅವ್ರ ಹತ್ರ.
Okay.
Just a minute mister driver.
ಏಯ್ ನೀನ್
ಅಯ್ಯೋ ಬಾರ ಇದೆಯಾ ನೋಡು, ನೀನು ಡ್ರೈವರ್ ಅಂತ ಸುಳ್ಳು ಹೇಳ್ಕೊಂಡು ಇಲ್ಲಿಗೆ ಬಂದಿದ್ಯಾ. ನಾನು ಯಾಕೆ ಬಂದಿದ್ದೀನಿ ಅಂತ ನನಗೆ ಗೊತ್ತಿಲ್ಲ. ಇಬ್ಬರು ಒಳಗೆ ಬಂದ್ಬಿಟ್ಟಿದ್ದೀವಿ. ಓಡೋಷ್ಟು ದಿನ ಗಾಡಿ ಓಡ್ಲಿ, ನಾನು ನಿನ್ನ ಡ್ರೈವರ್ ಅಂತ ಸುಮ್ಮನೆ ಕರಿತೀನಿ, ಮಿಸ್ಟೇಕ್ ಮಾಡ್ಕೋಬೇಡ. ಬಾಯ್ಲಿ mister driver, you can go now.
ನನ್ನ ಮಗನೇ, ನಿನ್ ಟೈಮ್ ಚೆನ್ನಾಗಿದೆ, ನೋಡ್ಕೋತೀನಿ.
Car clean ಮಾಡು. ಈ ಯಾಕೆ ಹೇಳ್ತಾ ಇದೆಯಾ? ಬ್ಯಾಚುಲರ್ ರೂಮ್ ಹತ್ರ ಬಂದು ನಿಂತ್ಕೊಂಡು ಹೇಳ್ತಾ ಇದ್ರೆ ನೋಡಿದ್ರೆ ಏನ್ ತಿಳ್ಕೊತಾರೆ?
ಅದಲ್ಲ ಸರ್, ನಮ್ಮ ಫ್ಯಾಮಿಲಿ ತುಂಬಾ ದೊಡ್ಡ ಫ್ಯಾಮಿಲಿ ಸರ್. ನಮ್ಮ ಫ್ಯಾಮಿಲಿ ತುಂಬಾ ದೊಡ್ಡ ಫ್ಯಾಮಿಲಿ sir.
ನಿಮ್ ಫ್ಯಾಮಿಲಿ ತುಂಬಾ ದೊಡ್ಡದಾಗಿದ್ದಕ್ಕೆ ನಾನೇ ಕಾರಣ.
Sir
ಹಾ
sir, 2 elder sisters, 2 younger sisters, 2 brothers, only one mother, only one father sir.
ಏನ್ ಊರಲ್ಲಿ ಇರೋರಿಗೆಲ್ಲ 10 10 ಫಾದರ್ಸು. ಹೌದು, ನೀನು ಹೇಳೋದು ನೋಡಿದ್ರೆ ಮ್ಯಾನುಫ್ಯಾಕ್ಚರ್ ತುಂಬಾ ಸ್ಟ್ರಾಂಗ್ ಅಂತ ಕಾಣಿಸುತ್ತೆ. ಇಷ್ಟು ದೊಡ್ಡ ಫ್ಯಾಮಿಲಿನ ಯಾರು ಮೇಂಟೈನ್ ಮಾಡ್ತಾರೆ?
ನಾನೇ ಸರ್.
ನೀನಾ? ಅಯ್ಯೋ ಪಾಪ, ಎಷ್ಟು ಕೊಡ್ತಾನೆ ತಡಿಯ ಸಂಬಳ ನಿನಗೆ?
500 ರೂಪಾಯಿ.
ಏನು 500 ರುಪೀಸಾ?
ಜಸ್ಟ್ 500. Yes sir.
ಅಯ್ಯೋ, ಅದನ್ನ ಯಾಕೆ ಮುಟ್ಯೋ ದರಿದ್ರ ನೀನು.
ಅದಕ್ಕೆ ಸರ್ ನಾನು ನಿಮ್ಮ ಹತ್ರ ಬಂದಿರೋದು.
ಏನಕ್ಕೆ?
ಇಲ್ಲ ಸರ್, ನನ್ನ ಸಂಬಳ ಜಾಸ್ತಿ ಮಾಡಿಸಿ ಅಂತ.
ಹೌದು, ನಿನ್ನಂತ ಹುಡುಗಿಯರಿಗೆ ಸಂಬಳ ಜಾಸ್ತಿ ಕೊಡ್ಬೇಕಲ್ಲ, ಯಾಕೆ ಕೊಡ್ತಾ ಇಲ್ಲ? ಹೆಗಲ್ ಮೇಲೆ ಯಾಕೆ ಓಡಾಡ್ತಾನೆ, ಅಲ್ಲಿ ಇಲ್ಲಿ ಸುತ್ತಾನೆ, ಎಲ್ಲ ಕಡೆ ನಿಂತಾನೆ ಇರ್ತೀಯ.
ಹಾ,
ಅದಕ್ಕೊಂದಷ್ಟು ಜಾಸ್ತಿ ಕೊಡ್ಬೇಕಲ್ಲ, ಯಾಕೆ ಕೊಡೋದಿಲ್ಲ? ಅಯ್ಯೋ ದೂರ ಇರೋ, ನಾನು ಈ ವಿಷಯದಲ್ಲಿ ಬೆಂಕಿ ಇದ್ದಾಗೆ.
ಗೊತ್ತಿಲ್ಲ ಸರ್.
ದೂರ ದೂರ. ನಿಂಗೆ ಸಂಬಳ ಜಾಸ್ತಿ ಬೇಕು ಅಷ್ಟೇ ತಾನೆ? ನಾನು ನಾಳೆ ಮಾತಾಡ್ತೀನಿ. ನಾನೇ 500 ರೂಪಾಯಿ ಟಿಪ್ಸ್ ಕೊಡ್ಬೇಕಾದ್ರೆ ನನಗೆ ಹೆಣ್ಣು ಕೊಡೋ ಮಾವ ಇಷ್ಟು ದೊಡ್ಡ ಶ್ರೀಮಂತ, ನಿನ್ನ ಸೆಕ್ರೆಟರಿಗೆ ಸಂಬಳ ಎಷ್ಟು ಕೊಡ್ಬೇಕು? ಕಾರ್ಮಿಕರ ಬೆವರಿಗೆ ಬೆಲೆ ಕೊಡ್ಬೇಕು ಅಂತ ಹೇಳ್ತಾರೆ.
ಇವಳು ಯಾವತ್ತು ಬೆಳ್ತಿರೋದು ನಾನು ನೋಡೇ ಇಲ್ವಲ್ಲ.
Shut up man. Moms, ನೀನ್ ಕೊಡೋ ಸಂಬಳನ ಇಟ್ಕೊಂಡು ಅವಳು ಅಷ್ಟು ದೊಡ್ಡ ಫ್ಯಾಮಿಲಿನ ಹೇಗೆ ಮೇಂಟೈನ್ ಮಾಡ್ತಾಳೆ?
ಅಯ್ಯೋ, ಇದೊಳ್ಳೆ ಗಾಚಾರ ಆಗೋಯ್ತಲ್ಲ. ಅವ್ರ ಫ್ಯಾಮಿಲಿ ದೊಡ್ಡದಾಗಿರೋದಕ್ಕೆ ನಮ್ಮ ತಾಯಿ ಸತ್ವಾಗ್ಲೂ ನಾನ್ ಕಾರಣ ಅಲ್ಲ. ಅವ್ರ ಬೇಕು ನನ್ನ ಮಗನ್ ಕೇಳ್ಬೇಕು.
ಓ shut up shut up. ನೀನ್ ಕೊಡೋ ಸಂಬಳ ಯಾವ್ದಕ್ಕೂ ಸಾಲದೆ ಅವಳು ಮೈ ಮೇಲೆ ಹಾಕೊಳ್ಳೋ ಬಟ್ಟೆನ ಅರ್ಧಂಬರ್ಧ ಹಾಕೊಂಡ್ ಬಂದಿದ್ದಾಳೆ.
ಬಟ್ಟೆನೇ ಹಾಕಂತಲೇ ಇದ್ರು ಇನ್ನೂ ವೈರಾಗಿ ಕಾಣಿಸ್ತಾಳೆ ಹೇಳಿದ್ರೆ.
ಮಾಮ್ಸ್,
ಹಾಳಾಗೋಗ್ಲಿ, ಈಗ ಸಂಬಳ ಎಷ್ಟು ಕೊಡ್ಬೇಕು ಅಂತ ತಮ್ಮ ಬಾಯಿನಿಂದಲೇ ಹೇಳ್ಬಿಡಿ ಅತ್ತಗೆ.
ಈಗ ನೀನು ಅವಳಿಗೆ 500 ರೂಪಾಯಿ ಕೊಡ್ತಾ ಇದೆಯಲ್ಲ, ಅದ್ರ ಪಕ್ಕದಲ್ಲಿ ಒಂದು ಸಣ್ಣ ಸೊನ್ನೆ ಸೇರಿಸ್ಬಿಡು.
ಸಣ್ಣ ಸೊನ್ನೆ ಅಂದ್ರೆ ಅಲ್ಲಿಗೆ 50 ರೂಪಾಯಿ, ಅಲ್ಲಿಗೆ 550 ರೂಪಾಯಿ ಕೊಟ್ಬಿಡೋಣ ಬಿಡಿ ಅತ್ತಗೆ.
5,000?
ಏನು 550?
ಹಾ,
500ಕ್ಕೆ 0 ಸೇರಿಸಿದ್ರೆ 5,000.
5,000?
5,000 ಅಂತ ಹೇಳಿಬೇಡಿ, ಕಾಶ್ಮೀರಿಂದ ಕನ್ಯಾಕುಮಾರಿವರೆಗೂ. ಸಣ್ಣದಾಗಿ ಹೇಳಿ, ಶ್ರೀಲಂಕಾ ಮ್ಯಾಪ್ ತರ 5,000 ಅಂತ.
ಅಲ್ಲ ಅಳಿಯಂದ್ರೆ 5,000 ರೂಪಾಯಿ ತಿಂಗಳ ಇವಳು ಒಬ್ಳಿಗೆ ಕೊಟ್ಬಿಟ್ರೆ 5 ವರ್ಷಕ್ಕೆ ಎಟ್ಟಾಯ್ತು, 10 ವರ್ಷಕ್ಕೆ ಎಟ್ಟಾಯ್ತು, 15 ವರ್ಷಕ್ಕೆ ಎಟ್ಟಾಯ್ತು, ಸಾಯೋರ್ಗು ಎಟ್ಟಾಯ್ತು ಲೆಕ್ಕ ಹಾಕಿದ್ರ?
ಮಾಮ್ ಅಳಬೇಡ ನೀನು, ನಿನ್ ಕೊಡಕ್ಕೆ ಇಷ್ಟ ಇಲ್ವಾ? ನಾನು ಈ ಮನೇಲಿ ಇರೋದಿಲ್ಲ, ಈಗಲೇ ಹೋಗ್ತೀನಿ. ಇಲ್ಲಿಂದ ಸೌತ್ ಆಫ್ರಿಕಾ ಹತ್ರ ನಡ್ಕೊಂಡೇ ಹೋಗ್ತೀನಿ. I will go.
ಅಯ್ಯೋ ಅಳಿಯಂದ್ರೆ ನಿಮ್ ದಮ್ಮಯ್ಯ ಅಂತೀನಿ, ಕೂತ್ಕಡಿ.
ಅಲ್ಲ ಮಾಮ್ಸ್, ನಾನು ನಿನ್ ಮಗಳನ್ನ ಮದುವೆ ಆದ್ಮೇಲೆ ಈ ಆಸ್ತಿ ಎಲ್ಲ ಯಾರ್ದು ಅಂತೀನಿ.
ಅಯ್ಯೋ, ಅದೊಂದೇ ಕಾರಣಕ್ಕೋಸ್ಕರನೇ ನೀನು ಹೋಗಯ್ಯ ಬಾರಯ್ಯ ಅಂದ್ರು ತಡ್ಕೊಂಡು ಸುಮ್ಮನಾಗಿವ್ನಿ. ಇಲ್ಲ ಅಂದಿದ್ರೆ ಇಲ್ಲಿಂದ ಫುಲ್ ಬ್ಯಾಕ್ ಶಾಟ್ ಎತ್ತಿದ್ರೆ ಹೋಗಿ ಇಂಡಿಯಾದಲ್ಲಿ ಬಿದ್ದೋಗ್ಬೇಕು.
What is this ಗುರುಗುನು moms?
<laughs> ಏನಿಲ್ಲ, ದೇವ್ರ ನಾಮ ಹೇಳ್ಕತ್ತಿದ್ದೆ ಅಳಿಮಯ್ಯ.
ಸೆಕ್ರೆಟರಿ ಕಮಿಯರ್, ಈ ತಿಂಗಳಿಂದ ನಿಮ್ಗೆ ಸಂಬಳ ಜಾಸ್ತಿ ಮಾಡಿದ್ದೀನಿ. Okay go.
Thank you sir.
Just minute, come here come here. ಆಮೇಲೆ ತಿಂಗಳು ಸಂಬಳ ತಗೊಂಡೋಗುವಾಗ ಹಾಗೆ ಒಂದು 10 ಪ್ಯಾಕೆಟ್ ನೀರು ತಗೊಂಡೋಗ್ಬಿಟ್ಟು ನಿಮ್ಮ ಅಪ್ಪನ ಕೊಡು.
ಯಾಕೆ?
ಫ್ಯಾಮಿಲಿ ಪ್ಲಾನಿಂಗ್ ಮೇಂಟೈನ್ ಮಾಡೋದಕ್ಕೆ. <laughs> ಮುಂದೇನು ತಪ್ಪು ನಡೆದೋಗ್ಬಿಡ್ಬಾರ್ದು ನೋಡು, ನೀನು ಅದನ್ನ ಮೇಂಟೈನ್ ಮಾಡು. Go go.
Thank you very much sir.
ಕೈ ಸಂಬಳ ಜಾಸ್ತಿ ಕೊಡೋದು ನಾನು, ಮುಟ್ಟದಲ್ಲಿ ಗೋ ಗೋ.
Good
Good morning sir.
ಅಪ್ಪ ಬಂದ್ರು ಕರ್ಟಕ ದಮನಕ. ಅಳಿಯಂದ್ರೆ ಯಮನತ್ರಕ್ಕೆ ಪ್ರಾಣ ತಗೊಂಡೋಗೋರು ಇಬ್ರಿದ್ರಲ್ಲ, ಮುಷಂಡಿ ಪಿಚಾಂಡಿ, ಅವನ್ ಬ್ರದರ್ಸು, ಇವನ್ ಕೆಬಿ ಅವನು ಬೇಬಿ. <laughs> ಏನಂಗ್ ನೋಡ್ತಾ ಇದ್ರು ಕಕ್ವಾ ನನ್ನ ಮಕ್ಕಳ ಅವರು. ನಮ್ಮ ಮಳಿಯಂದ್ರು ಕಣೋ, ಬೇಕುಪ್ ನನ್ನ ಮಕ್ಕಳ, ನಮ್ಮ ಮಳಿಯಂದ್ರು.
ನಾವ್ ಇವನ್ನೆಲ್ಲೋ ನೋಡಿದ್ವಿ ಅಂತ.
ಎಲ್ಲ ಬಂದಿದ್ರಿ?
ಹೌದು ಸರ್, ಸ್ಟೇಷನ್ನಲ್ಲಿ.
ಸ್ಟೇಷನ್ನಲ್ಲಿ.
ಟೇಸನ್ನು ಟೇಸನ್ನು ಟೇಸನ್ನು. ನಮ್ಮ ಮಳಿ ಅಂದ್ರೆ ಹೆಸರು ಎಲ್ಲಿ ಬರುತ್ತೋ ಅಲ್ಲಿ ಟೇಸನ್ ಹೆಸರು ಬರುತ್ತಲ್ಲಪ್ಪ. ಏನ್ ಹೇಳಿ ಅಂದ್ರೆ ನಿಮ್ಗೆ ಟೇಸನ್ ಅಂದ್ರೆ ಅಷ್ಟೊಂದು ಇಂಟ್ರೆಸ್ಟ್?
Yes yes yes,
ನಾನೊಂದ್ ಕಿತ ನಿಮ್ಮನ್ನ ಟೇಸನ್ ಒಳಗ್ ನೋಡ್ಬೇಕಲ್ಲ.
ವ್ಯವಸ್ಥೆ ಮಾಡಿಸ್ತೀನಿ, ವ್ಯವಸ್ಥೆ ಮಾಡಿಸ್ತೀನಿ. ಏಯ್ ಹಿಲ್ ಡೌನ್. ತಗಡ್ ನನ್ನ ಮಕ್ಕಳ, ತಿಂಗ್ಳಿಗೆ ಸಂಬಳ ಎಷ್ಟು ಕೊಡ್ತಾ ನಿಮಗೆ?
ಸಂಬಳನ? ಹಂಗಂದ್ರೆ ಏನು?
ನಮ್ಗೆ ಊಟ ಬತ್ತೆ ಬಿತ್ತ ಬೇನು ಕೊಡಲ್ಲ.
ನಾನು ನಿಮ್ಗೆ 2,000 ರೂಪಾಯಿ ಕೊಡ್ತೀನಿ.
ಹಾ, ಎಂತವನ?
2,000?
ಏಯ್ ಹಿಲ್ ಡೌನ್. ಇನ್ಮೇಲೆ ನೀವು ನನ್ನ ಅಲ್ಲಿ ನೋಡಿದೆ ಇಲ್ಲಿ ನೋಡಿದೆ ಅಂತ ಏನಾದರೂ ಯಾರ ಹತ್ರ ಬಾಯ್ ಬಿಟ್ರಿ ನನ್ನ ಮಕ್ಕಳ ನೀವೇ ಇರೋದಿಲ್ಲ.
ಏನ್ ಹೇಳಿ ಅಂದ್ರೆ ಅದು ಗುಸ್ಗುಸು.
ದೇವ್ರ ನಾಮ, ದೇವ್ರ ನಾಮ. ಏಯ್ ಟೀಟಪ್, ತುಂಬ ಹೊತ್ತು ಬಕ್ಕೊಂಡಿರ್ಬೇಡ್ರಿ, ವಾಸನೆ ಬರುತ್ತೆ. <laughs> ಅದು ಏನಿಲ್ಲ ಮಾವಯ್ಯ, ನಾನು ಬಂದಿದ್ದೀನಿ, ಇನ್ಮೇಲೆ ಹುಷಾರಾಗಿ ಕೆಲಸ ಮಾಡ್ರಿ ಅಂತ ವಾರ್ನ್ ಮಾಡ್ತಾ ಇದ್ದೆ.
ಬಡ್ಡಿ ಐಕ್ಲ ಎಲ್ಲಿ ಇಡ್ಬೇಕೋ ಅಲ್ಲೇ ಇಡ್ಬೇಕು. ಜಾಸ್ತಿ ಸದ್ರ ಕೊಟ್ರು ತಲೆ ಮೇಲೆ ಹತ್ತು ಕೂತ್ಕೊಂಡ್ಬಿಡ್ತಾವೆ. ಏಯ್, ನಮ್ಮ ಮಳಿ ಅಂದ್ರೆ ಏನ್ ಹೇಳ್ತಾರೋ ಅದನ್ನ ಕೇಳ್ಬೇಕು, ಗೊತ್ತಾಯ್ತಾ?
Yes sir.
ಗೋ.
ಮಾವಯ್ಯ, ನಿಜವಾಗ್ಲೂ ನಿನ್ ಮೆಚ್ಕೋಬೇಕು ಮಾವಯ್ಯ.
ಯಾಕಪ್ಪ?
ಅದು ದೇಶ ಬಿಟ್ಟು ದೇಶಕ್ಕೆ ಬಂದಿದ್ರು ಸುತ್ತಲೂ ಕನ್ನಡದವ್ರು ಇಟ್ಕೊಂಡಿದ್ಯಲ್ಲ ಅದಕ್ಕೆ.
ದೇಶ ಬಿಟ್ಟು ದೇಶಕ್ಕೆ ಬಂದಿದೀವಲ್ಲಪ್ಪ. ನನ್ಗೆ ದೇಶ ದ್ವಾಸೆ ಬಾಸೆ ಅಂದ್ರೆ ಬೋಲಿಷ್ಟ.
ಅದಿರ್ಲಿ, ಈ ಮಾರಿಷಿಯಸ್ ತುಂಬಾ ಕಬ್ಬಿನ ಗದ್ದೆ ಬೆಳ್ಕೊಂಡಿದ್ಯಲ್ಲ, ಅದು ಹೇಗೆ?
ಅದೊಂದ್ ದೊಡ್ಡ ಕತೆ, ಹೇಳ್ತೀನಿ ಕೇಳು.
ಏನದು?
ನಾನು 1964 ಅಪ್ಪ ಅಮ್ಮನ್ ತಾವು ಜಗಳ ಮಾಡ್ಕೊಂಡು ಮಳವಳ್ಳಿ ಆಲೆ ಮನೆ ಬಿಟ್ಟಾಗ ಒಂದು ಮೀನಿನ ಲಾರಿ ಸಿಕ್ತು ಮಂಗಳೂರ್ದು.
ಹಾಂ ಹಾಂ ಹಾಂ
ಅದ್ರಲ್ಲಿ ಹತ್ತಿ ಬಂದ್ ಆರ್ಬರ್ಗೆ ಇಳಿದೆ.
ಹಾಂ
ಅಲ್ಲಿ ಸಾಮಾನು ಸರಂಜಾಮು ಎತ್ತು ಕೆಲ್ಸಕ್ಕೆ ಸೇರ್ಕೊಂಡೆ.
ಹಾಂ
ಒಂದ್ ದಿವ್ಸ ಶಾನೆ ನಿದ್ದೆ ತಡೆಯಕ್ಕಾಗದೆ ಹೋಗ್ ಟಿಂಬರ್ ಒಳಗೆ ಮನಿಕೊಂಬಿಟ್ಟೆ.
ಹಾಂ ಟಿಂಬರ?
ಅದೇನದು?
ಅದೇ ಸಾಮಾನು ಗಿಮಾನು ಎಲ್ಲ ನೀರಿನ ಮೇಲೆ ತಗೊಂಡೋಯ್ತದಲ್ಲ ದೊಡ್ಡ ದೋಣಿ.
ಹಾಂ, ಓಹೋ, ಅದಕ್ಕೆ ಟಿಂಬರ್ ಅಂತಾರಾ?
ಹ್ಞೂ, ಅದ್ರಲ್ಲಿ ಹೋಗಿ ಮನಿಕೊಂಬಿಟ್ಟೆ.
ಹಾಂ ಹಾಂ
ಬೆಳಗಾಗೆದ್ರೆ ನೀರಿನ ಮೇಲೆ 13 ದಿವಸ ಆದ್ಮೇಲೆ ಬಂದು ಮಾರಿಷಸ್ ಅಲ್ಲಿ ಇಳಿದೆ.
ಹಾಂ
ಬಾಬುರಾಯನ್ ಕೊಪ್ಪಳಲ್ಲಿ ಸಿಕ್ಕಂಗೆ ತಲೆಕಾಲು ಮಾಂಸ ಏನಾದ್ರು ಸಿಗ್ತದೇನೋ ಅಂತ ಹುಡುಕೊಂಡು ಹೊಂಟೆ.
ಹಾಂ
ಚಡ್ಡಿ ಒಳಗೇನೋ ಮುಳುಬಲ ಅಂದಂಗಾಯ್ತು. ಈಗಲ್ಲ, ಆಗ.
ಓಹೋ, 1964 ಅಲ್ಲಿ.
ಹ್ಞೂ, ತೆಗೆದ್ ನೋಡ್ತೀನಿ, ಇಟ್ಟುದ ಕಬ್ಬಿನ ತುಟ್ಟದೆ, ಎಲ್ಲೋ ಬಡ್ಡೆ ಎತ್ತಿದ್ದೆ, ನನ್ ಜೊತೆ ನೀನು ಬಂದ್ಬಿಟ್ಟಿದ್ದೆ ಅಂತ ಹೇಳಿ ಸಂತೋಷದಿಂದ ಜೈ ಮಂಡ್ಯ ಅಂತ ಎಸ್ತೆ.
ಹಾಂ, ಸರಿ ಸರಿ. ಹಾಂ,
ಊರ್ ತುಂಬಾ ಹಬ್ಕೊಬಿಡ್ತು.
ಓಹೋ, ಹುಷಾರು, ಬೇರೆ ಏನಾರು ತೆಗೆದು ಎಷ್ಟು ಬಿಟ್ಟಿಗೆ ಊರು ತುಂಬ ಹಪ್ಕೊಂಡ್ಬಿಟ್ಟದ್ದು.
<laughs>